ಆತ್ಮೀಯ ಸರ್ಕಾರಿ ನೌಕರರ ಸಂಘದ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಿರ್ದೇಶಕರಿಗೆ ನಾನು ಮಾಹಿತಿಯನ್ನು ಹಂಚಿಕೊಳ್ಳುತ್ತಿದ್ದೇನೆ. ನಾನು ಹಾಲಿ ಖಜಾಂಚಿ, ಸರ್ಕಾರಿ ನೌಕರರ ಸಂಘ, ಆನೇಕಲ್ ತಾಲೂಕು ಘಟಕ. ಇದು ನಮ್ಮ ಆನೇಕಲ್ ತಾಲೂಕಿನ ಸರ್ಕಾರಿ ನೌಕರರ ಸಂಘದ ಭವನ. ಈ ಭವನ ಶ್ರೀ ಆರ್ ನಾಗಭೂಷಣ್ ಅವರು ಅಧ್ಯಕ್ಷರಾಗಿದ್ದ ಕಾಲದಲ್ಲಿ ನಿರ್ಮಿಸಲಾಗಿದೆ. ನೋಡಿ, ಈ ಭವನಕ್ಕೆ ಹೊಂದಿಕೊಂಡಂತೆ ಎರಡು ಅಂಗಡಿ ಮಳಿಗೆಗಳು ಇವೆ. ಅದರಲ್ಲಿ ಸನ್ಮಾನ್ಯ ಶ್ರೀ ವಿ ಕೆ ಗೌರಂಗಿಯವರು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಎರಡು ಅಂಗಡಿಗಳನ್ನು ನಿರ್ಮಿಸಿರುತ್ತಾರೆ. ಗೌರಂಗಿಯವರು ಅಧ್ಯಕ್ಷರಾಗಿದ್ದ ಅವಧಿನಲ್ಲಿ ಉಳಿದ ಎರಡು ಅಂಗಡಿಗಳ ನಿರ್ಮಾಣ ಆಗಿರುತ್ತದೆ. ಒಟ್ಟು ನಾಲ್ಕು ಅಂಗಡಿಗಳ ಬಾಡಿಗೆ ನಮ್ಮ ಸಂಘಕ್ಕೆ ಆದಾಯವಾಗಿ ಬರಬೇಕು, ಆದರೆ ಇದು ಬರುತ್ತಿಲ್ಲ. ಇದೇ ಯಕ್ಷ ಪ್ರಶ್ನೆ ಮುಂದಿನ ಅಧ್ಯಕ್ಷರು, ಖಜಾಂಚಿ, ರಾಜ್ಯ ಪರಿಷತ್ ಸದಸ್ಯರಿಗೆ. ಧನ್ಯವಾದಗಳು.